Good morning, DXN. My name is Anand Masali, Bagalkot, Karnataka state. My mobile number is 9242494770. WhatsApp number is 9900913869. ಈಗ ಬಿಗ್ ಬಾಸ್ ನಲ್ಲಿ ದಿನಗಳು ಬಹಳ ಕಮ್ಮಿ ಉಳಿದಾವು. ಇನ್ನೊಂದು 30 ದಿನಗಳು ಉಳಿದಿರಬಹುದು. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕಂಗಾಲಾಗ್ಯಾರ. ನಾವು ಯಾರ ಜೊತೆ ಇರ್ಬೇಕು ಅಥವಾ ಯಾರಿಂದ ದೂರ ಇರ್ಬೇಕು, ನಾವು ಹೇಗೆ ಆಡ್ಬೇಕು, ನಾವು ಒಳ್ಳೆಯವರಾಗಿ ನಡ್ಕೋಬೇಕು, ಕೆಟ್ಟವರಾಗಿ ನಡ್ಕೋಬೇಕು, ನಾವು ನಿಷ್ಠುರ ಆಗ್ಬೇಕು, ನಾವು ಸಿಂಗಲ್ ಆಗ್ಬೇಕು, ನಾವು ಡಬಲ್ ಆಗ್ಬೇಕು, ಈ ಗೊಂದಲಗಳಲ್ಲಿ ಅದಾರ. ಯಾರಿಗೂ ತಾವು ಏನ್ ಮಾಡ್ಬೇಕು ಅನ್ನೋದು ತಿಳಿತಾ ಇಲ್ಲ. ಟೈಟಾನಿಕ್ ಹಡಗು ಮುಳುಗುವಾಗ ಆ ಗಾಬರಿಯಲ್ಲಿ ಯಾರ್ಯಾರು ಏನೇನೋ ಮಾಡಿಬಿಡ್ತಾರ. ಮನುಷ್ಯ ಆ ಗಾಬರಿಯಾದಂತ ಸನ್ನಿವೇಶದಲ್ಲಿ ಅಥವಾ ಒಂದು ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ, ಒತ್ತಡದಲ್ಲಿ ಸರಿಯಾದ ತೀರ್ಮಾನವನ್ನು ತಗೊಳ್ಳುವಂಥವ್ರು ಬಹಳ ಕಮ್ಮಿ. ಅಂತಹ ಸಂದರ್ಭಗಳಲ್ಲಿ ತಪ್ಪು ತೀರ್ಮಾನಗಳನ್ನು ತಗೊಳ್ಳುವವರೇ ಜಾಸ್ತಿ. ಈಗ ಬಿಗ್ ಬಾಸ್ ಮನೆಯೊಳಗ ತಪ್ಪು ತೀರ್ಮಾನಗಳನ್ನು ತಗೊಳ್ಳುವವರ ಸಂಖ್ಯೆ ಹೆಚ್ಚಾಗಿದೆ. ಆದ್ರೆ ಗಿಲ್ಲಿ ನಟ ಅವರು ಇದು ಎಲ್ಲವನ್ನು ಮೀರಿ ರಾಜಗಾಂಭೀರ್ಯದಿಂದ ತಮ್ಮ ದಾಪುಗಳನ್ನ ಹಾಕ್ತಾ ಹೋಗ್ತಾರ ಅನ್ನುವಂಥ ನಂಬಿಕೆ ನನಗದ. ಆದ್ರೂ ಕೂಡ ಗಿಲ್ಲಿ ನಟ ಅವರಿಗೆ ನಾವು ಈ ಸಂದರ್ಭದಲ್ಲಿ ಒಂದಷ್ಟು ಜಾಣತನದಿಂದ ಮುಂದೆ ಕಾಲಿಡ್ರಿ, ನಿಮ್ಮ ಸುತ್ತಮುತ್ತ ನಿಮಗ ವೈರಿಗಳದಾರ, ವೈರಿಗಳ ಬಗ್ಗೆ ಸ್ವಲ್ಪ ಜಾಗೃತರಾಗಿರ್ರಿ, ಯಾವ ತಪ್ಪುಗಳನ್ನು ಮಾಡದೆ, ಯಾವುದೇ ಸಮಸ್ಯೆಗಳನ್ನ ಮೈಮೇಲೆ ಎಳ್ಕೊಳ್ಳದೆ ಒಂದಷ್ಟು ಜಾಣತನವನ್ನು ಬಳಸಿ ಮುಂದಕ್ಕೆ ಹೋಗ್ರಿ ಅಂತ ನಾನು ಅವರಿಗೆ ವಿನಂತಿಯನ್ನ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇವಾಗ ನಾನು ಹೇಳುವುದು ಅವರಿಗೆ ಕೇಳಿಸುವುದಿಲ್ಲ, ಗೊತ್ತೂ ಆಗಲ್ಲ. ಆದ್ರೆ ನನಗ ಅನಿಸಿದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿ ನಟ ಅವರು ಖಂಡಿತವಾಗೂ ಗೆಲ್ತಾರ ಅನ್ನುವಂಥ ನಂಬಿಕೆ ನನಗ 100ಕ್ಕೆ 100 ಅದ. ಆದಾಗ್ಯೂ ಕೂಡ ಅವ್ರನ್ನ ಸೋಲಿಸಬೇಕು ಅನ್ನುವಂಥ ಒಂದು ಗುಂಪು ಕೂಡ ತೆರೆಮರೆಯಲ್ಲಿ ಐತಿ ಅನ್ನುವಂಥ ಒಂದು ಅನುಮಾನ ಕೂಡ ನನಗೆ ಬರ್ತಾ ಇದೆ. ಆ ಗುಂಪಿನ ಭಯಕ್ಕೋಸ್ಕರ ನಾನು ಗಿಲ್ಲಿಯವರನ್ನ ಜಾಗೃತರಾಗಿರ್ರಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿಯವರಿಗೆ ಗೊತ್ತು ನಾನು ಯಾವ ಸಂದರ್ಭದಲ್ಲಿ ಹೇಗಿರ್ಬೇಕು ಅನ್ನೋದು. ನೋಡಿ, 5 ಜನ ಅತಿಥಿಗಳು ಮನೆಗೆ ಬಂದಾಗ ಗಿಲ್ಲಿಯವರ ಮೇಲೆ ಎಷ್ಟು ಆಕ್ರಮಣ ಮಾಡ್ತಾರ.
ಎಷ್ಟು ಒತ್ತಡಗಳನ್ನು ಹೇರ್ತಾರ. ಗಿಲ್ಲಿ ಅವರಿಗೆ ಎಲ್ಲಾ ಒತ್ತಡಗಳನ್ನ ಎದುರಿಸುವ ಶಕ್ತಿ ಅದ. ಜೊತೆ ಜೊತೆಗೆ ಅಂಥ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲೂ ಕೂಡ ಹಾಸ್ಯಮಯವಾಗಿ ಮಾತನಾಡುವಂತಹ ಕಲೆ ಅದ ಅವರಲ್ಲಿ. ಅವರು ಎರಡು ಚಿಕ್ಕ ಪ್ರದರ್ಶನವನ್ನು ಮಾಡ್ತಾರ. ಅವು ಎರಡು ಅದ್ಭುತವಾಗಿದ್ವು. ಆ 5 ಜನ ಬಂದಂತ ಗೆಸ್ಟ್ಗಳು ಕೂಡ ಚಪ್ಪಾಳೆಯನ್ನು ತಟ್ಟಿದ್ರು ಗಿಲ್ಲಿಯವರ ಆ ಒಂದು ಕಲೆಯನ್ನ ಮೆಚ್ಚಿ. ಎಂಥ ಒತ್ತಡದ ಪ್ರಸಂಗದಲ್ಲೂ ಕೂಡ ತಮ್ಮ ಹಾಸ್ಯತನವನ್ನ, ತಮ್ಮ ಹಾಸ್ಯ ಪ್ರಜ್ಞೆಯನ್ನ ಕಾಪಾಡ್ಕೊಂಡು ಹೋಗ್ತಕ್ಕಂತ ಅದ್ಭುತ ಶಕ್ತಿ ನಮ್ಮ ಗಿಲ್ಲಿಯವರಿಗದ. ನೋಡ್ರಿ, ಗಿಲ್ಲಿಯವರಿಗೆ ಎಂಥ ತಾಳ್ಮೆ ಅದ, ತ್ಯಾಗ ಬುದ್ಧಿ ಅದ ಅಂದ್ರೆ, ಕಾವ್ಯ ಅವರಿಗೆ ಪಾಪ ಮನೆಯಿಂದ ಪತ್ರ ಬಂದಿರ್ತದ, ಓದ್ಲಿ ನನಗೆ ನಡೀತದ ಬಿಟ್ರಂತ ತಿಳ್ಕೊಂಡು ಪತ್ರವನ್ನ ಕೊಟ್ಟು, ಕಾವ್ಯ ಅವರ ಕೈಗೆ ಪತ್ರವನ್ನ ಕೊಟ್ಟು, ನನಗ ಬಂದ ಪತ್ರವನ್ನ ನೀವು ಅದನ್ನ ಕಟ್ ಮಾಡಿಬಿಡ್ರಿ, ಆ ಮಷಿನ್ ಒಳಗೆ ಹಾಕ್ಬಿಡ್ರಿ ಅಂತ ಹೇಳುವ ಸಂದರ್ಭದಲ್ಲಿ ಮುಖದೊಳಗೆ ನೋಡ್ರಿ, ಎಷ್ಟೊಂದು ನಗುಮುಖ, ಎಷ್ಟೊಂದು ಸಹಜತೆ ಅವ್ರ ಮುಖದ ಮೇಲೆ ಕಾಣ್ತದ. ನಿಜವಾಗ್ಲೂ ಅವ್ರು ನೋಡಿದ್ರೆ ನನಗೆ ಒಂದೊಂದ್ ಸಾರಿ ದುಃಖ ಆಗ್ತದೆ. ಪಾಪ ಇಂಥ ಒಳ್ಳೆ ಮನುಷ್ಯನಿಗೆ ಒಳಗಿದ್ದ ಜನರು ಯಾರು ಅರ್ಥನೇ ಮಾಡ್ಕೊಳ್ತಾ ಇಲ್ಲಲ್ಲ. ಹೊರಗಿದ್ದವ್ರು ಸಾಕಷ್ಟು ಜನ ಅವ್ರಿಗೆ ಸಪೋರ್ಟರ್ಸ್ ಅದಾರ, ಬಟ್ ಒಳಗಿದ್ದವ್ರು, ಹತ್ರ ಇದ್ದವ್ರಿಗೆ ಅವ್ರನ್ನ ಅರ್ಥ ಮಾಡ್ಕೊಳ್ಲಿಕ್ಕೆ ಆಗ್ತಾನೆ ಇಲ್ಲ. ಅದು ಅವರ ದುರ್ದೈವ. ಜಾನ್ವಿ ಅವ್ರು ಬಂದ್ರು, ಅವರು ಕೂಡ ಇವರೇ ಅಂತ ಹೇಳಿದ್ರು. ಮೊನ್ನೆ ಮೊನ್ನೆ ಅಭಿಷೇಕ್ ಅವ್ರು ಬಂದ್ರು, ಅವರು ಕೂಡ ಇವರ ಈ ಜನಮೆಚ್ಚುಗೆಯನ್ನು ನೋಡಿ ಆಶ್ಚರ್ಯ ವ್ಯಕ್ತಪಡಿಸಿದ್ರು. ಬಾಬಾ ಬಾಬಾ ಬಾಬಾ, ನನ್ನ ತಮ್ಮನಾಗಿ ನಡೆದುಕೊಂಡಂತಹ ಗಿಲ್ಲಿಯವರೇ ಈ ಬಾರಿ ಆರಿಸಿ ಬರುವ ಸಾಧ್ಯತೆಗಳು ಹೆಚ್ಚಿಗೆ ಅದಾವ ಅಂತ ಹೇಳ್ತಾರ ಅವರೇ, ಅಭಿಷೇಕ್ ಅವ್ರು ಹೇಳ್ತಾರ. ಮತ್ತ ಈ ನಮ್ಮ ಗಿಲ್ಲಿಯವರಲ್ಲಿರ್ತಕ್ಕಂಥ ಈ ಟ್ಯಾಲೆಂಟು ನಮಗ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರ ಅವರು. ಒಂದು ಸಂದರ್ಶನದಲ್ಲಿ ಅಭಿಷೇಕ್ ಅವ್ರು ಹೇಳ್ಯಾರ, ಏನಪ್ಪಾ ಅಂದ್ರ ಗಿಲ್ಲಿ ಅವರಲ್ಲಿರ್ತಕ್ಕಂಥ ಟ್ಯಾಲೆಂಟ್ ನಮಗ ಬರ್ಲಿಕ್ಕೆ ಸಾಧ್ಯವಿಲ್ಲ. ಸ್ವತಃ ಇವರನ್ನ ಕಾಡಿಸಿ ಪೀಡಿಸಿ ಹೋದಂತಹ ಮಂಜು ಅವರು ಕೂಡ ಹೊರಗಡೆ ಹೋಗಿ ಮೊನ್ನೆ ಇವರ ಬಗ್ಗೆ ಬಹಳಷ್ಟು ಹೊಗಳಿಕೆಯ ಮಾತುಗಳನ್ನು ಹೇಳ್ಯಾರ. ಈ 12 ಸೀಸನ್ದೊಳಗುನು ಇಂಥ ಒಬ್ಬ ಅದ್ಭುತ ವ್ಯಕ್ತಿ ಇರ್ಲಿಲ್ಲ, ಇಂಥ ಒಂದು ಅದ್ಭುತ ವ್ಯಕ್ತಿಯನ್ನ ನಾವು ನೋಡೇ ಇಲ್ಲ ಅಂತ ಹೇಳ್ತಾರ. ಅಷ್ಟೆಲ್ಲಾ ಕಾಡ್ಸಿ ಪೀಡ್ಸಿ ಒಂದು ದಿವಸ ಸಾಯಂಕಾಲ ಗಾರ್ಡನ್ದೊಳಗೆ ಎಲ್ರೂ ಕೂತಾಗ ಅಲ್ಲೂ ಕೂಡ ಮಂಜು ಅವರು ಇವ್ರಿಗೆ ಒಂಚೂರು ಕೀಟ್ಲೆ ಕೊಡ್ತಾ ಇರ್ತಾರ. ಗೊತ್ತು ಮಂಜು ಅವರಿಗೆ ಇವ್ರ ಕೆಪಾಸಿಟಿ ಏನಂತ. ಆ ಸಂದರ್ಭದಲ್ಲಿ ಹಾಸ್ಯವನ್ನು ಮಾಡ್ತಾರ ನಮ್ಮ ಗಿಲ್ಲಿ ಅವರು. ಏನಂದ್ರ, ಏ ಅಣ್ಣ, ಇನ್ನೊಂದ್ ತಿಂಗಳದಾಗ ನಿನ್ನ ಮದುವೆ ಐತೆ, ಹೋಗೋ ಮಾರಾಯ, ಮನೆಗೆ ಹೋಗು, ಬಟ್ಟೆ ಗಿಟ್ಟೆ ಎಲ್ಲ ಖರೀದಿ ಮಾಡು, ಯಾಕೆ ಇಲ್ಲಿ ಸುಮ್ ಸುಮ್ಮನೆ ಸಮಯ ಹಾಳು ಮಾಡ್ತಿದ್ದೆ ಅಂತ ಹುಡುಗಾಟಿಕೆ ಮಾಡ್ತಾರ. ಅದಷ್ಟೇ ಅಲ್ಲ, ಅವ ನಗತಾನ. ಅದಷ್ಟೇ ಅಲ್ಲ, ಎದ್ದು ಕೂತು ಸೀಟಿ ಹೊಡೆದು ಹೋ ಆಟೋ ಅಂತ ಕೈ ಮಾಡ್ತಾರ. ಅಂದ್ರೆ ಸೀಟಿ ಹೊಡೆದು ಆಟೋದವ್ರನ್ನ ನಿಲ್ಲಿಸಿ ಈ ಮಂಜು ಅವ್ರನ್ನ ಹತ್ತಿಸಿ ಕಳಿಸ್ಬೇಕು ಅಂತ. ಆ ಸಂದರ್ಭದಲ್ಲಿ ಸ್ವತಃ ಮಂಜು ಅವರು ಮತ್ತು ಅಲ್ಲಿ ಸುತ್ತಮುತ್ತ ಇದ್ದವರೆಲ್ಲ ಚಪ್ಪಾಳೆ ತಟ್ಟಿ ನಗ್ತಾರ. ನೋಡ್ರಿ, ಹಾಸ್ಯವನ್ನ ನೋಡಿ ನಗ್ತಾರ, ಖುಷಿ ಪಡ್ತಾರ, ಎಲ್ಲಾ ಮಾಡ್ತಾರ. ಆಮೇಲೆ ಅವ ನಮಗೆ ಇರಿಟೇಟ್ ಮಾಡ್ತಾನ ಅಂತ ಬಿರುದು ಕೊಡ್ತಾರ. ಅದಕ್ಕ ಹೊರಗಡೆ ತುಕಾಲಿ ಸಂತೋಷ್ ಅವರು ಮತ್ತು ಗೋಲ್ಡ್ ಸುರೇಶ್ ಅವರು ಅವ್ರು ನೋಡ್ರಿ ಸಂದರ್ಶನವನ್ನು ಕೊಟ್ಟಾರ. ತುಕಾಲಿ ಸಂತೋಷ್ ಅವರು ಕೂಡ ಒಬ್ಬ ಹಾಸ್ಯ ನಟ ಅವರು. ಅವ್ರು ಹೇಳ್ತಾರ, ನಮ್ಮ ಸ್ನೇಹಿತ ಗಿಲ್ಲಿ ಗೆಲ್ಲಬೇಕು, ಅವನ ಗೆಲುವಿಗೋಸ್ಕರ ಎಲ್ರೂ ಪ್ರಯತ್ನ ಮಾಡ್ರಿ. ಜನ ಹಾಗೆ ಹಾಸ್ಯವನ್ನು ಕೇಳ್ತಾರ, ಖುಷಿ ಪಡ್ತಾರ, ಆ ನಂತರ ಹಾಸ್ಯ ನಟರನ್ನ ಮರ್ತು ಬಿಡ್ತಾರ. ಅದಕ್ಕೆ ದಯವಿಟ್ಟು ಹಾಸ್ಯ ಉಳಿಬೇಕು. ಹಾಸ್ಯ ಉಳಿಬೇಕಂದ್ರ ನಮ್ಮಂತ ಗಿಲ್ಲಿ ಅಂತವ್ರು ಉಳಿಬೇಕು. ಅದಕ್ಕೋಸ್ಕರ ಗಿಲ್ಲಿಗೆ ಸಪೋರ್ಟ್ ಮಾಡ್ರಿ ಅಂತ ಗೋಲ್ಡ್ ಸುರೇಶ ಮತ್ತು ತುಕಾಲಿ ಸಂತು ಅವರು ಜನರಿಗೆ ಕೇಳ್ಕೊಳ್ತಾರ. ಎಂಥ ಅದ್ಭುತ ರೀ. ಅದಕ್ಕೋಸ್ಕರ ದಯವಿಟ್ಟು ನಾವು ನಮ್ಮ ಗಿಲ್ಲಿ ಅವ್ರನ್ನ ಕೈ ಬಿಡಬಾರ್ದು. ಹೆಚ್ಚು ಹೆಚ್ಚು ಮತಗಳನ್ನ ಹಾಕಿ ಅವ್ರನ್ನ ಆರಿಸಿ ತರಬೇಕು. ಬಹುತೇಕ ಅವರು ಆರಿಸಿ ಬರುವಂತ ಸಾಧ್ಯತೆಗಳು ಸ್ಪಷ್ಟವಾಗಿ ಕಂಡು ಬರ್ತಾ ಇದಾವು. ಆದ್ರೂ ಕೂಡ ಕೊನೆ ಗಳಿಗೆಯಲ್ಲಿ ಅವ್ರ ಮೇಲೆ ಏನಾದ್ರೂ ಒಂದು ಚಿಕ್ಕ ಪುಟ್ಟ ಅಪವಾದವನ್ನ ಹಾಕಿ ಏನಾದ್ರೂ ಸಮಸ್ಯೆಯನ್ನು ಮಾಡಿ ಅವ್ರನ್ನ ವಿನ್ನರ್ ಮಾಡೋ ಬದಲಿ ರನ್ನರ್ ಮಾಡಿದ್ರು ಕೂಡ ಆಶ್ಚರ್ಯ ಇಲ್ಲ. ಆ ಒಂದು ಅನುಮಾನ, ಸಂಶಯ ಒಂದ್ ಸ್ವಲ್ಪ ಎಲ್ಲೋ ನಮಗ್ ಬರ್ತಾ ಇದೆ. ಅದಕ್ಕೆ ದಯವಿಟ್ಟು ಅವ್ರು ಗೆಲ್ಬೇಕು, ಭಗವಂತನ ಆಶೀರ್ವಾದ ಅವ್ರಿಗೆ ಆಗ್ಬೇಕು. ಕಿಚ್ಚ ಸುದೀಪ್ ಅವರಿಗೆ ನಮ್ಮ ಗಿಲ್ಲಿಯವರ ಕೈಯನ್ನೇ ಎತ್ತುವಂತಹ ಮನಸ್ಸನ್ನ ದೇವರು ಕೊನೆಯ ಸಂದರ್ಭದಲ್ಲಿ ಕೊಡ್ಲಿ ಅಂತ ನಾನು ಕೇಳ್ಕೋತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವು ಸಬ್ಸ್ಕ್ರೈಬ್ ಆಗಿದ್ರೆ ಬೇರೆದವ್ರಿಗೂ ಕೂಡ ಆಗ್ಲಿಕ್ಕೆ ಹೇಳ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ sir. Thank you sir, thank you very much. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.